ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ, 155214ಕ್ಕೆ ಕರೆ ಮಾಡಬಹುದು ಎಂದು ಅಭಿಷೇಕ್ Loud Speaker ಜೊತೆಗೆ ಕೆಲವೊಂದಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ. ನಮಸ್ಕಾರ ವೀಕ್ಷಕರೇ, ಲೌಡ್ ಸ್ಪೀಕರ್ನ ವಿಶೇಷ ಕಾರ್ಯಕ್ರಮ ವಾಕ್ಸೀಸನ್ಗೆ ಸ್ವಾಗತ. ವಾಕ್ಸೀಸನ್ನ ಈ ಸೆಷನ್ನಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯವನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇವತ್ತು ಲಾಕ್ಡೌನ್ ಕೊರೋನಾ ಕಾರಣಕ್ಕೆ ನಮ್ಮ ಕಣ್ಣೆದುರಿಗಿದೆ. ಅದರ ಕರಾಳತೆ, ಭೀಕರತೆಯನ್ನು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ತೊಂದರೆಗೆ ಒಳಪಟ್ಟವರು, ಸುಖವಾಗಿರೋರು, ಕಷ್ಟದಲ್ಲಿ ಸಿಕ್ಕಿರೋರು ಎಲ್ಲವನ್ನೂ ಸಹ ನಾವು ಕಣ್ಣಲ್ಲಿ ನೋಡ್ತಾ ಇದ್ದೇವೆ. ಬಹಳ ವಿಶೇಷವಾಗಿ ಗಮನಿಸಬೇಕಾಗಿರ್ತಕ್ಕಂಥದ್ದು, ಲಾಕ್ಡೌನ್ ಪೀರಿಯಡ್ನಲ್ಲಿ ಅಸಂಘಟಿತ ಕಾರ್ಮಿಕ ವಲಯ ಇದೆಯಲ್ಲ, ಶ್ರಮಿಕ ವರ್ಗ, ಅದು ಎಷ್ಟು ಕಷ್ಟಕ್ಕೆ ಸಿಕ್ಕಿದೆ ಅಂತಕ್ಕಂಥದ್ದನ್ನ ನಾವು ಎಷ್ಟು ಬಣ್ಣಿಸಿದರೂ ಸಾಲದು ಅನ್ನೋ ಮಟ್ಟಕ್ಕೆ ಕಷ್ಟದಕ್ಕೆ ಈಡಾಗಿದ್ದಾರೆ ಅವರು. ಯಾಕೆಂತಂದರೆ ಪ್ರತಿನಿತ್ಯ ದುಡಿಮೆ ಮಾಡಿ ಅವತ್ತಿನ ದುಡಿಮೆಯಲ್ಲಿ ಅವತ್ತು ತಿಂದು ಜೀವನ ಮಾಡ್ತಕ್ಕಂಥ ವರ್ಗ ಇದ್ದರೆ ಅದು ಶ್ರಮಿಕ ವರ್ಗ, ಅದು ಅಸಂಘಟಿತ ಕಾರ್ಮಿಕ ವರ್ಗ. ಈ ಕಾರ್ಮಿಕ ವರ್ಗವನ್ನು ಹಿತ ಕಾಯಬೇಕು ಅಂತಲೇ ಸರ್ಕಾರ ಒಂದು ಕಾನೂನನ್ನು ಜಾರಿಗೆ ತಂದಿದೆ, ಅಸಂಘಟಿತ ಕಾರ್ಮಿಕರ ಕಾಯ್ದೆ ಅಂತ ಹೇಳಿ. ಈ ಕಾಯ್ದೆನಲ್ಲಿ ಆ ಕಾರ್ಮಿಕರ ಹಿತರಕ್ಷಣೆಗಾಗಿ, ಅವರ ಅನುಕೂಲಕ್ಕಾಗಿ, ಈ ಲಾಕ್ಡೌನ್ ಅಂತ ಕಠಿಣ ಪರಿಸ್ಥಿತಿನಲ್ಲಿ ಅವರ ತುತ್ತಿನ ಚೀಲ ತುಂಬಿಸ್ಕೊಳ್ಳಿಕ್ಕೆ ಇರಬಹುದಾದಂಥ ಎಲ್ಲ ಸಾಧ್ಯತೆಗಳ ವಿಚಾರದಲ್ಲಿ ಮಾತಾಡಲಿಕ್ಕೆ ಮತ್ತು ಒಂದಿಷ್ಟು ಮಾಹಿತಿಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಮ್ಮೊಂದಿಗೆ ವಿಷಯ ತಜ್ಞರು ಮತ್ತು ವಕೀಲರಾಗಿರ್ತಕ್ಕಂಥ ಅಭಿಷೇಕ್ ಅವರಿದ್ದಾರೆ. Welcome ಮಾಡ್ತಾ ಇದ್ದೇನೆ ಸರ್. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್ ಹೇಳಿ ಸರ್, ಈ ಅಸಂಘಟಿತ ಕಾರ್ಮಿಕ ಕಾಯ್ದೆ ಏನು?
ಸರ್, ಈ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆ ಕಾಯ್ದೆ 2008 ಅಂತ ಕರಿತೀವಿ. ಈ ಕಾಯ್ದೆ ಅಷ್ಟು ಈಸಿಯಾಗಿ ಬಂದಿಲ್ಲ. ಚಿಕ್ಕ ಒಂದು ಬ್ರೀಫ್ ಹಿಸ್ಟ್ರಿ ಅಂದರೆ, ಈ ನಮ್ಮ ಇಂಡಿಯಾನಲ್ಲಿರೋ ಸೋಷಿಯಲ್ ವರ್ಕರ್ಸ್ ಆರ್ಗನೈಸೇಷನ್ಸ್ ಇರ್ಬೋದು, ಯೂನಿಯನ್ಸ್ ಇರ್ಬೋದು, ಇವರು ಒಂದು ಎಫರ್ಟಿಂದ ಬಂದಂಥ ಕಾಯ್ದೆ ಇದು.
ಎಸ್ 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 ಹ್ಞೂ ಹ್ಞೂ
ಈ ಕಾಯ್ದೆ ನಾವು ಹೇಳ್ತೀವಿ ಅಸಂಘಟಿತ ಕಾರ್ಮಿಕರಿಗೋಸ್ಕರ ಮಾಡಿರೋದು, ಅವರ ಅಭಿವೃದ್ಧಿ, ಅವರ ಸಾಮಾಜಿಕ ಭದ್ರತೆಗಾಗಿ ಮಾಡಿರೋದು ಅಂತ. ಫಸ್ಟ್ ಆಫ್ ಆಲ್ ಯಾರು ಈ ಅಸಂಘಟಿತ ಕಾರ್ಮಿಕರು?
ಹೌದು,
ಈ ಕಾರ್ಮಿಕರು ಯಾರು ಅಂದರೆ ನಮ್ಮ ದಿನನಿತ್ಯದಲ್ಲಿ ಈಗ ನಿಮ್ಮ ಮನೆಗೆ ಬರೋವಂಥ ಒಬ್ಬರು ಕಸ ಗುಡ್ಸಕ್ಕೆ ಬರೋರು, ಮನೆ ಒರ್ಸಕ್ಕೆ ಬರೋರು, ಅಥವಾ ಡ್ರೈವರ್ ಇರ್ಬೋದು, ಅಥವಾ ಕನ್ಸ್ಟ್ರಕ್ಷನ್ ವರ್ಕರು, ಕೂಲಿ ಕಾರ್ಮಿಕ, ಈ ಮೈಗ್ರೆಂಟ್ ಲೇಬರ್ ಏನಂತೀವಿ, ಇವರೆಲ್ಲರೂ ಅಸಂಘಟಿತ
ಒಂದು ಶ್ರಮಿಕ ವರ್ಗ ಅಂತ ಹೇಳ್ಬೋದು.
ಶ್ರಮಿಕ ವರ್ಗ. ಅವ್ರಿಗೆ ಯಾವುದೇ ಥರ ಒಂದು ಕಾಂಟ್ರಾಕ್ಟ್ ಇರಲ್ಲ, ಅವರ ಕೆಲಸಕ್ಕೆ ಒಂದು ಕಾಂಟ್ರಾಕ್ಟ್ ಅಥವಾ ಅಗ್ರಿಮೆಂಟ್ ಅಂತ ಉದ್ಯೋಗ ಭದ್ರತೆ ಇರೋದಿಲ್ಲ.
ಉದ್ಯೋಗ ಭದ್ರತೆ ಇರೋದಿಲ್ಲ ಅವರಿಗೆ.
ಇಂಥ ಒಂದು ವರ್ಗಕ್ಕೆ ನಾವು ಅಸಂಘಟಿತ ವರ್ಗ ಅಂತ ಕರಿತೀವಿ. ಈ ವರ್ಗಕ್ಕೆ ಬಹಳ ಒಂದು ಮುಖ್ಯತೆ, ಪ್ರಾಮುಖ್ಯತೆ ಈಗ ಈ ಸಮಯದಲ್ಲಿ ಬೇಕಾಗ್ತದೆ.
ಎಸ್ ಎಸ್
ಯಾಕೆ ಅಂದರೆ ನಿಮಗಾಗಲಿ, ನನಗಾಗಲಿ, ಇನ್ನೊಬ್ಬರಿಗಾಗಲಿ ಸ್ಯಾಲ್ರಿ ಇಲ್ಲದೆ ಇದ್ದರೆ ಈ ಟೈಮ್ನಲ್ಲಿ ಕಂಪನಿಯಿಂದ ಕೊಡ್ತಾರೆ.
ಹೌದು.
ನೀವು ಇಂಡಿವಿಜುವಲ್ ಲೇಬರರ್ ಆಗಿದ್ದರೆ ತಾವು ಯಾವುದೋ ಒಂದು ಸೇವಿಂಗ್ಸಿಂದ ಮಾಡ್ತೀರಾ.
ಎಸ್,
ಆದರೆ ಈ ವರ್ಗದಲ್ಲಿರೋರು ಮಾತ್ರ ಅವತ್ತಿನ ದಿನಕ್ಕೆ ದುಡಿದು ತಿನ್ನುವಂತಹ ಮನುಷ್ಯರು.
ಖಂಡಿತ.
ಅವ್ರಿಗೆ ಯಾವುದೇ ಒಂಥರ ಸೇವಿಂಗ್ಸ್ ಮಾಡೋಕ್ಕೆ ಅವ್ರಿಗೆ ಬಹಳ ದುಡ್ಡು ಇರೋಲ್ಲ. ಇವರಿಗೆ ಸರ್ಕಾರ ಯಾವ ಥರ ಹೆಲ್ಪ್ ಮಾಡ್ತಿದೆ, ಲೀಗಲ್ ಆಗಿ ಅವ್ರಿಗೆ ಯಾವ ಥರ ಸಪೋರ್ಟ್ ಇದೆ ಅಂತ ನಾವು ನೋಡಿದ್ರೆ, ಇಂಡಿಯಾನಲ್ಲಿ very shocking incident, this is the only act for unorganised workers.
Yes sir, yes sir.
Very very shocking incident ಇದು. ಇವರಿಗೆ ಬೇರೆ ಈಗ ಮಿನಿಮಮ್ ವೇಜಸ್ ಆಕ್ಟ್ ಅಂತ ಇರ್ಬೋದು, ಪೇಮೆಂಟ್ ಆಫ್ ವೇಜಸ್ ಆಕ್ಟ್, ಇದು ಯಾವುದು ಅನ್ವಯ ಆಗೋಲ್ಲ. For now this is the only act.
ಹ್ಞೂ ಹ್ಞೂ ಹ್ಞೂ
ಈ ಆಕ್ಟ್ ಏನು ಹೇಳುತ್ತೆ ಅಂತ ನೋಡಿದ್ರೆ, ಬೇಸಿಕಲಿ ಈ ಆಕ್ಟ್ ಯಾರಿಗೆ ಮಾಡಿದ್ದಾರೆ ಅಂದರೆ, ಈ ನಮ್ಮ ಕರ್ನಾಟಕದಲ್ಲಿ ಅಥವಾ ಇಂಡಿಯಾನಲ್ಲಿ ಯಾರ್ಯಾರು ವರ್ಕರ್ಸ್ ಇದ್ದಾರೆ ಅವರು ಸೆಕ್ಷನ್ 10 ಪ್ರಕಾರ ಅವರು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಈ ರಿಜಿಸ್ಟ್ರೇಷನ್ ಒಂದು ನಿಯಮವನ್ನ ಸರ್ಕಾರ ಯಾರಿಗೂ ತಿಳಿಸೋಲ್ಲ.
ಹೌದು.
ಈಗ ನೋಡಿ, ತಾವು ಈ ನ್ಯೂಸ್ ಪೇಪರ್ಸ್ ನೋಡ್ತೀರಾ, ಇಂಗ್ಲೀಷ್ ಅಥವಾ ಕನ್ನಡ, ಇಡೀ ಪೇಜು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ ಸರ್ಕಾರ. ನಾವು ಈ ವರ್ಗಕ್ಕೆ 60 ಕೋಟಿ ಕೊಟ್ಟಿದ್ದೀವಿ, ಅಥವಾ ಈ ವರ್ಗಕ್ಕೆ 60 ಕೋಟಿ, ಡ್ರೈವರ್ಸ್ಗೆ 60 ಕೋಟಿ, ಈ ವರ್ಗಕ್ಕೆ 60 ಕೋಟಿ.
ಅದು ಯಾರಿಗೆ ತಲುಪುತ್ತೆ?
ಹೆಂಗೆ ಪಡ್ಕೋಬೇಕು ಅನ್ನೋದಕ್ಕೆ ಪ್ರೊಸೀಜರ್ ಇಲ್ಲದೆ ಇದ್ರೆ ಹೆಂಗೆ ಪಡ್ಕೋತಾರ ಅವರು?
ಈಗ ನೋಂದಣಿ ಅಂದ್ರಿ, ಎಲ್ಲಿ ಈಗ ನಾನೊಬ್ಬ ಕಟ್ಟಡ ಕಾರ್ಮಿಕ, ನಾನು ಎಲ್ಲಿ ನೋಂದಣಿ ಮಾಡಿಸ್ಬೇಕು?
ಲಾಕ್ಡೌನ್ ಟೈಮ್ನಲ್ಲಿ ಓಡಾಡೋದಂಗೂ ಇಲ್ಲ ಅಂತ ಸರ್ಕಾರನೇ ನಿಯಮ ಮಾಡಿರ್ಬೇಕಾದ್ರೆ ಎಲ್ಲಿ ಹೋಗಿ ರಿಜಿಸ್ಟರ್ ಮಾಡಬೇಕು? ಇದೇ ಟೈಮ್ನಲ್ಲಿ ಫಿನಾನ್ಷಿಯಲ್ ಪ್ಯಾಕೇಜ್ ಘೋಷಣೆ ಮಾಡಿದ್ದಾರೆ, ಎಲ್ಲಿ ರಿಜಿಸ್ಟರ್ ಮಾಡಬೇಕು? ರಿಜಿಸ್ಟರ್ ಮಾಡೋಕ್ಕೆ ನೀವು ಆಚೆ ಹೋಗಕ್ಕೆ ಬಿಡ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ರಿಜಿಸ್ಟ್ರೇಷನ್ ಹೆಂಗೆ ಪ್ರೊಸೀಜರ್ ಅನ್ನೋದ್ರ ಬಗ್ಗೆ ನೀವು ಕ್ಲಾರಿಟಿ ಕೊಡದೆ ಫಿನಾನ್ಷಿಯಲ್ ಪ್ಯಾಕೇಜ್ ರಿಲೀಸ್ ಮಾಡಿದ್ರೆ ಯಾರಿಗೆ ಹೋಗುತ್ತೆ ಸ್ವಾಮಿ ದುಡ್ಡು?
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ರಿಜಿಸ್ಟ್ರೇಷನ್ ಹೆಂಗೆ ಮಾಡಬೇಕು ಅನ್ನೋದಕ್ಕೆ ನೀವು ಪೇಪರ್ನಲ್ಲಿ ನಿಮ್ಮ ಏನು ಸರ್ಕಾರದ ಬಗ್ಗೆ ಹೇಳ್ತೀರಾ, ಅದ್ರ ಜೊತೆಯಲ್ಲಿ ಒಂದು ನೋಟಿಸ್ ಕೊಡಬೇಕು.
ಹ್ಞೂ
ಏನು ಪ್ರೊಸೀಜರು, ಹೆಂಗೆ ಮಾಡಬೇಕು, ಇಂತಿಂಥ ವೆಬ್ಸೈಟ್ ಇದೆ, ಈ ಲಾಕ್ಡೌನ್ನಲ್ಲಿ ಓಡಾಡೋಕ್ಕಾಗದೇ ಇರೋ ಕಾರಣದಿಂದ ನೀವು ಈ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಿ ಇದರ ಒಂದು ಉಪಯೋಗನ ಪಡ್ಕೊಳ್ಳಿ ಅಂತ. ಇದ್ರದ್ದು ಯಾವುದೇ ಥರ ಮಾಹಿತಿ ಇಲ್ಲ. In fact very shocking point ಏನಂದ್ರೆ, ಇಲ್ಲಿ 2 crore unorganised workers currently ಕರ್ನಾಟಕದಲ್ಲಿ ಕೆಲಸ ಮಾಡ್ತಿದ್ದಾರೆ.
ಓಹೋ.
ಮೈಗ್ರೆಂಟ್ ವರ್ಕರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ಈ ಬೇರೆ ಕೂಲಿ ಕಾರ್ಮಿಕರು. 2 crore unorganised workers ಒಂದು ಕಮ್ಯುನಿಟಿನಲ್ಲಿ ಕೇವಲ 2 ಲಕ್ಷ ಅನ್ಆರ್ಗನೈಸ್ಡ್ ವರ್ಕರ್ಸ್ have registered.
ಇನ್ನು 1.75 ಕೋಟಿ ಏನಾದರೂ ಸರ್?
ಏನಾದರೂ ಅವ್ರಿಗೆ ಇದ್ರ ಬಗ್ಗೆ ತಿಳುವಳಿಕೆ ಇಲ್ಲ.
ಹಾಂ ಹಾಂ.
ಈ ತಿಳುವಳಿಕೆನ ನಾವು, ನೀವು ಮಾಧ್ಯಮ ಮಿತ್ರರು, ನಾವು ಸಾಮಾನ್ಯ ಜನರು ಇದನ್ನ ಈ ಒಂದು ಇನ್ಫಾರ್ಮೇಷನ್ನ ಸ್ಪ್ರೆಡ್ ಮಾಡಬೇಕು.
ಇದು ಹೇಗೆ ನೋಂದಣಿ ಪ್ರಕ್ರಿಯೆ ಹೇಗಾಗತ್ತೆ ಅಂತ?
ಈ ನೋಂದಣಿ ಪ್ರಕ್ರಿಯೆ ವೆರಿ ಸಿಂಪಲ್ ಸರ್. ಈ ಗೂಗಲ್ನಲ್ಲಿ ಯಾರೇ ಆಗಲಿ, ಈಗ ಅನ್ಆರ್ಗನೈಸ್ಡ್ ವರ್ಕರ್ಸ್ ಅಂತೀವಿ, ಅವ್ರಿಗೆ ಒಂದು ಬೇಸಿಕ್ ಫೋನ್ ಇರುತ್ತೆ, ಸ್ಮಾರ್ಟ್ ಫೋನ್ ಇರುತ್ತೆ, ಇಂಟರ್ನೆಟ್ ಅಂತೂ ಖಂಡಿತ ಇರುತ್ತೆ. ಯಾಕಂದರೆ ಫೇಸ್ಬುಕ್ ಅಕೌಂಟ್ ಎಲ್ಲರಲ್ಲೂ ನೋಡ್ತೀವಿ, they will definitely have Google. ಅವ್ರು ಏನಿಲ್ಲ, ಸಿಂಪಲ್ ಆಗಿ ಗೂಗಲ್ನಲ್ಲಿ Unorganised Workers Social Security Board ಅಂತ ಗೂಗಲ್ ಮಾಡಬೇಕು.
Yes yes sir.
This board ಈ ಆಕ್ಟ್ ನಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಈ ಬೋರ್ಡ್ ಇವರ ಒಂದು ರಿಜಿಸ್ಟ್ರೇಷನ್ ಪ್ರೋಸೆಸ್ ಆಗಲಿ ಅಥವಾ ಮತ್ತೊಂದು ಇನ್ನೊಂದು ಸ್ಕೀಮ್ ಬಗ್ಗೆ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಇರಲಿ, ಇದನ್ನ ಕ್ಲಾರಿಫೈ ಮಾಡೋಕ್ಕೋಸ್ಕರ ಈ ಬೋರ್ಡ್ಸ್ ಅನ್ನ ಸೆಟಪ್ ಮಾಡಿದ್ದಾರೆ ಸರ್ಕಾರ. ಈ ಒಂದು ಬೋರ್ಡ್ಗಳು ಒಂದು ವೆಬ್ಸೈಟ್ ಮಾಡಿದ್ದಾರೆ, www.ksuwssb.karnataka.gov.in. ಈ ವೆಬ್ಸೈಟ್ನಲ್ಲಿ ಈ ಸ್ಕೀಮ್ ಹೆಸರನ್ನ ಕನ್ನಡದಲ್ಲಿ ಹೇಳ್ತಾರೆ. ನಮ್ಮ ವೀಕ್ಷಕರ ಇದಕ್ಕೋಸ್ಕರ ಕನ್ನಡದಲ್ಲಿ ಈ ಸ್ಕೀಮ್ಗೆ ಅಂಬೇಡ್ಕರ್ ಕಾರ್ಮಿಕ ಸಹಾಯ ಹಸ್ತ ಯೋಜನಾ ಅಂತ ಕರೀತಾರೆ.
ಹಾಂ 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 ಹಾಂ
ಅದು ಎಕ್ಸ್ಪ್ರೆಸ್ಲಿ ಅಲ್ಲಿ ವೆಬ್ಸೈಟ್ನಲ್ಲಿ ಇರುತ್ತೆ. ಅಲ್ಲಿ ಕ್ಲಿಕ್ ಮಾಡಿ ತಾವು ಈ ಅಪ್ಲಿಕೇಶನ್ ಫಾರ್ಮ್ ಏನಿದೆ, ಈ ಅಪ್ಲಿಕೇಶನ್ ಫಾರ್ಮು ನಮೂನೆ 1, ಫಾರ್ಮ್ 1 ಅಂತ ಡೌನ್ಲೋಡ್ ಮಾಡಿ ಇದನ್ನ ಆನ್ಲೈನ್ ಫಿಲ್ ಮಾಡಿ ಆನ್ಲೈನೇ ತಾವು ಇದನ್ನ ಸಬ್ಮಿಟ್ ಮಾಡೋವಂಥ ಒಂದು ಪ್ರೊಸೀಜರ್ ಇದೆ ಅಂಡ್ ಫೆಸಿಲಿಟಿ ಇದೆ ವೆಬ್ಸೈಟ್ನಲ್ಲಿ. ತಮ್ಮ ಏನು ಬೇಸಿಕ್ ಡೀಟೇಲ್ಸ್, ಅವ್ರೇನು ನಿಮ್ಗೇನು ಹೆಚ್ಚಾಗೇನು ಕೇಳ್ತಿಲ್ಲ, ತಮ್ಮ ಬೇಸಿಕ್ KYC details, ತಮ್ಮ ನೇಮು ಅಥವಾ ಅಡ್ರೆಸ್ಸು, ವಿಳಾಸ, ಯಾರ ಮನೇಲಿ ಕೆಲಸ ಮಾಡ್ತಿದ್ದೀರಾ, ತಮ್ಗೆ ಯಾರು ಎಂಪ್ಲಾಯರು, ಯಾರು ನಿಮ್ಗೆ ಸ್ಯಾಲ್ರಿ ಕೊಡ್ತಾ ಇರೋದು, ತಮ್ಮ ಒಂದು BPL card ಇದ್ರೆ BPL card ಅಥವಾ ಮತ್ತೊಂದು ಆಧಾರ್ ID card, ಮತ್ತೆ ನೀವು SC ST ಯಾವ ಒಂದು ಕಮ್ಯುನಿಟಿ ಕ್ಯಾಸ್ಟ್ಗೆ ಸೇರಿದಂಥವ್ರು, ಮತ್ತೆ ತಮ್ಮ ಅಕೌಂಟ್, ಆಧಾರ್ ಲಿಂಕ್ಡ್ ಅಕೌಂಟ್, ಇದು ಬಹಳ ಮುಖ್ಯ. ಈ ಅಕೌಂಟ್ ಇಷ್ಟು ಡೀಟೇಲ್ಸ್ನ ಶೇರ್ ಮಾಡಿ ತಾವು ಆನ್ಲೈನ್ನಲ್ಲಿ ಸಬ್ಮಿಟ್ ಮಾಡಿದ್ರೆ ತಮಗೆ ಅಕೌಂಟ್ ರಿಜಿಸ್ಟರ್ ಆಗುತ್ತೆ. ಪ್ಲಸ್ ಮೋರ್ ಇಂಪಾರ್ಟೆಂಟ್, ಸ್ಮಾರ್ಟ್ ಕಾರ್ಡನ್ನು ವಿತರಿಸ್ತಾರೆ.
S S
The proof for registration under this act is the smart card issue.
ಹ್ಞೂ ಹ್ಞೂ ಹ್ಞೂ
ಈ ಸ್ಮಾರ್ಟ್ ಕಾರ್ಡ್ ದೊರಕಿದ್ರೆ ತಮಗೆ ಈ ಸೊಸೈಟಿನಲ್ಲಿ ಐಡೆಂಟಿಟಿ ಕೂಡ ಸಿಗುತ್ತೆ.
ಅರ್ಹ,
ಮುಂದೆ ಮುಂದೆ ಯಾವುದೇ ಥರ ಸ್ಕೀಮ್ಸ್ ಅಥವಾ ಒಂದು ಫಿನಾನ್ಷಿಯಲ್ ಪ್ಯಾಕೇಜ್ ರಿಲೀಸ್ ಮಾಡಿದ್ರೆ ತಮ್ಮ ಅಕೌಂಟ್ಗೆ ಡೈರೆಕ್ಟ್ ಆಗಿ ಬೀಳುತ್ತೆ.
ಆಗ ಅವನು ಅರ್ಹ ಫಲಾನುಭವಿ ಆಗ್ತಾನೆ.
ಖಂಡಿತ ಅರ್ಹನಾಗ್ತಾನೆ ಇದಕ್ಕೆ.
ಇದಲ್ದೇ ಈಗ ಅಫ್ಕೋರ್ಸ್ ಅವ್ನು ನೋಂದಣಿ ಮಾಡ್ಕೋಬೇಕು, ಅದ್ರ ಮೂಲಕ ಸೌಲಭ್ಯ ಪಡಿಬೇಕು ಅಂತ ಇರ್ತದೆ. ಇದಲ್ದೇ ಈ ಲಾಕ್ಡೌನ್ ಪೀರಿಯಡ್ಡಲ್ಲಿ ಅವನ ಹಿತ ಕಾಯಲಿಕ್ಕೆ ಬೇರೆ ಏನಾರು ಸಾಧ್ಯತೆಗಳಿದಾವ ಕಾನೂನಲ್ಲಿ ಅಂತ?
ಕಾನೂನಿನಲ್ಲಿ ಇದ್ರ ಬಗ್ಗೆ ಎಕನಾಮಿಕ್ ಪ್ಯಾಕೇಜಸ್ ಏನಿದೆ, ಈ ಆಕ್ಟ್ ಕೆಳಗಡೆ ಒಂದು ಸ್ವಲ್ಪ ಸ್ಕೀಮ್ಸ್ ಅಂತ ರಿಲೀಸ್ ಮಾಡಿದ್ದಾರೆ, ಅನೌನ್ಸ್ ಮಾಡಿದ್ದಾರೆ ಸೆಂಟ್ರಲ್ ಗವರ್ಮೆಂಟ್. ಯೋಜನೆಗಳಂತ ಏನು ಕರಿತೀವಿ ಅದು ಸ್ಕೀಮ್ಸ್ಗಳು ಸುಮಾರಿದೆ. ಬಟ್ ಈ ಕೋವಿಡ್ ಟೈಮ್ನಲ್ಲಿ ಸರ್ಕಾರ ರಿಲೀಸ್ ಮಾಡಿರುವಂಥ 1200 ಕೋಟಿ ಪ್ಯಾಕೇಜ್ ಏನಿದೆ, ಇದು ಬಿಟ್ಟು ಇನ್ಯಾವುದು ಎಕನಾಮಿಕ್ ಪ್ಯಾಕೇಜ್ ಯಾವುದು ಇಲ್ಲ ನಮ್ಮ ಹತ್ರ.
ಸೊ ಇದು ತಲುಪಬೇಕು ಅಂದರೆ ಅವ್ನು ರಿಜಿಸ್ಟರ್ ಮಾಡ್ಕೊಂಡಿರಬೇಕು, ಅರ್ಹ ಫಲಾನುಭವಿ ಗುರುತಿಸ್ಕೊಂಡಿರ್ಬೇಕು.
ರಿಜಿಸ್ಟರ್ ಮಾಡಲೇಬೇಕು ಖಂಡಿತ.
ಈಗ ತುಂಬ ಜನ ಮಾಡ್ಕೊಂಡಿಲ್ಲ, ಈಗ 1.75 ಕೋಟಿ ಹೊರಗಿದ್ದಾರೆ ನೋಂದಣಿ ಪ್ರಕ್ರಿಯೆಯಿಂದ. ಅಂಥವರಿಗೆ ಈ ನೋಂದಣಿ ಮಾಡಿಸೋ ವಿಚಾರದಲ್ಲಿ ಎಂತಹ ಜಾಗೃತಿ ಆಗಬೇಕು ಅಂತೀರಿ ನೀವು?
ಸರ್, ಈ ನೋಂದಣಿ ವಿಷಯದಲ್ಲಿ ಬಹಳ ಜಾಗೃತಿ, ಬಹಳ ಕೊರತೆ ಇದೆ ನಮ್ಮ ಸರ್ಕಾರದಲ್ಲಾಗಲಿ ಸೆಂಟ್ರಲ್ ಗೌರ್ಮೆಂಟ್ ಕಡೆಯಿಂದಾಗಲಿ. ಈ ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ ಅಂತ ಹೇಳಿದ್ನಲ್ಲ, ಈ ಆಕ್ಟ್ನಲ್ಲಿ ಸ್ಪೆಸಿಫಿಕ್ ಆಗಿ ಅವ್ರಿಗೆ ಒಂದು ಡೈರೆಕ್ಷನ್ ಇದೆ, ತಾವು ಈ ರಿಜಿಸ್ಟ್ರೇಷನ್ ಬಗ್ಗೆ ಜಾಗೃತಿ ಮೂಡಿಸ್ಬೇಕು ಅಂತ.
ಯಾರು ಆ ಬಾಡೀಸ್ ಯಾರು ಇರ್ತಾರೆ? ಎಸ್,
ಎಸ್, ಸೋಷಿಯಲ್ ಸೆಕ್ಯೂರಿಟಿ ಬೋರ್ಡ್ಸ್ ಅನ್ನೋರು ಏನಿದೆ ಈ ಜಾಗೃತಿನ ಮೂಡಿಸ್ಬೇಕು ಅಂತ ಒಂದು ಆಕ್ಟ್ ಅಥವಾ ಕಾಯ್ದೆನಲ್ಲಿ ಅವ್ರಿಗೆ ಅಥಾರಿಟಿ ಕೊಟ್ಟಿದ್ದಾರೆ, ಜ್ಯೂರಿಸ್ಡಿಕ್ಷನ್ ಕೊಟ್ಟಿದ್ದಾರೆ.
ಅದಾಗಿದೆಯಾ ಸರ್?
ಇದು ಮಾಡ್ತಿಲ್ಲ ಅವರು. ಖಂಡಿತ ಆಗಿದೆ, ಬಟ್ ಮಾಡ್ತಿಲ್ಲ ಅವರು. ಇನ್ಫ್ಯಾಕ್ಟ್ ನಾನು ನಿನ್ನೆನೂ ಚರ್ಚೆ ಮಾಡಿದ್ದೀನಿ, ಡಾಕ್ಟರ್ ಕಲ್ಪನಾ ಅಂತ Department of Labour Additional Chief Secretary ಅವ್ರಿಗೆ ಈ ವಿಷಯನ ನಾನು ಖಂಡಿತ ಹಂಚ್ಕೊಂಡಿದ್ದೀನಿ.
ಎಸ್,
ಅವ್ರು ಇಮಿಡಿಯೇಟ್ ಇದ್ರ ಬಗ್ಗೆ ನಾನು ಗಮನ ವಹಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಇದ್ರ ಬಗ್ಗೆ ನಾವು ನೋಡಬೇಕು ಯಾವ ಥರ ಒಂದು ಪರಿಣಾಮಕಾರಿ ಆಗುತ್ತೆ ಅಂತ. ಬಟ್ ಅದಕ್ಕಿಂತ ಮುಖ್ಯವಾಗಿ ಈ ಮಾಧ್ಯಮಗಳಿಂದ ನಾವುಗಳು ಆದಷ್ಟು ಸ್ಪ್ರೆಡ್ ಮಾಡಿದ್ರೆ ಈ ಕೋವಿಡ್ ಪ್ಯಾಕೇಜ್ನಲ್ಲಿ ಅವ್ರಿಗೆ ನೀವು ಕೇಳ್ಬೋದು ಪ್ರಾಬಬ್ಲಿ ಬಹುಶಃ ಎಷ್ಟು ಅಮೌಂಟ್ ಸಿಗ್ಬೋದು ಅವ್ರಿಗೆ.
ಹೌದೌದು
1200 ಕ್ರೋರ್ಸ್ ಕೊಟ್ಟಿದ್ದಾರೆ. ಒಬ್ಬ ಮೈಗ್ರೆಂಟ್ ವರ್ಕರ್ ಅಥವಾ ಯಾರು ವರ್ಕರ್ಗೆ ಎಷ್ಟು ಸಿಗ್ಬೋದು ಅಮೌಂಟ್ ಇಂಡಿವಿಜುವಲ್ ಆಗಿ? 2000 to 3000 rupees ಖಂಡಿತ ಸಿಗುತ್ತೆ.
ಅಷ್ಟು. ಹೌದೌದು,
ಸೊ ಈ ಅಮೌಂಟು ಅವ್ರಿಗೆ ಬಹಳ ಬೆನಿಫಿಷಿಯಲ್ ಆಗುತ್ತೆ. ಸೊ ಈ ಅಮೌಂಟ್ ಬರೀ ಕೋವಿಡ್ ಪ್ಯಾಕೇಜ್ ರಿಲೇಟೆಡ್ ಅಲ್ಲ, ಈ ರಿಜಿಸ್ಟ್ರೇಷನ್ ಇಂದ ಮುಂದೆ ಅವರ ಬೆನಿಫಿಟ್ಸ್ಗಾಗಿ ತುಂಬ ಬಹಳ ಸ್ಕೀಮ್ಸ್ ಇದೆ, ಪೆನ್ಷನ್ ಸ್ಕೀಮ್ಸ್ ಇದೆ. ಇದೆಲ್ಲ ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಮನೆ ಕೆಲಸ ಬರೋರಿಗೆ ಪೆನ್ಷನ್ ಸ್ಕೀಮ್ ಇದೆಯಾ ಅಂದ್ರೆ ನಮಗೆ ಶಾಕ್ ಆಗುತ್ತೆ.
ನಿಜ.
ಈಗ 60 ವರ್ಷ ಆದ್ಮೇಲೆ ಅವ್ರಿಗೆ ಪೆನ್ಷನ್ ಕೊಡೋರು ಇದ್ದಾರಾ ಅಂದ್ರೆ ನಮಗೆ it is a shocking news.
ಹೌದು ಹೌದು ಹೌದು.
ಈ ಥರ ಸ್ಕೀಮ್ಸ್ ಸರ್ಕಾರದಲ್ಲಿ ಇರ್ಬೇಕಾದ್ರೆ ಇದಕ್ಕೆಲ್ಲ ಮುಖ್ಯವಾಗಿ ರಿಜಿಸ್ಟ್ರೇಷನ್ ಬಹಳ ಮುಖ್ಯ ಆಗುತ್ತೆ.
ಒಂದಷ್ಟು ವಿಷಯ ತಜ್ಞರಿದ್ದೀರಿ, ಈ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಅವರು ಸಂಕಷ್ಟ ಪಡ್ತಾ ಇರೋ ಪರಿಸ್ಥಿತಿ ವಿಚಾರದಲ್ಲಿ ಚೆನ್ನಾಗಿ ತಿಳ್ಕೊಂಡಿದ್ದೀರಿ. ಕೊನೆಯದಾಗಿ ಕಿವಿ ಮಾತು ಏನು ಹೇಳ್ತೀರಿ ಅವರಿಗೆ ಅಂತ?
ಸರ್, ಕಿವಿ ಮಾತು ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನಮ್ಮ ಕಾಯ್ದೆಗಳೇನಿದೆ, ಕಾನೂನುಗಳೇನಿದೆ, ಇದೆಲ್ಲ ಬಹಳ ದೊಡ್ಡದು. ಆ ಕಾನೂನಿನ ಬೆನಿಫಿಟ್ ಪಡೆಯೋದಕ್ಕೆ ಒಬ್ಬ ಕೂಲಿಗಾರ ಆಗಲಿ ಅಥವಾ ಇನ್ನೊಬ್ಬ ಅನ್ಆರ್ಗನೈಸ್ಡ್ ವರ್ಕರ್ ಆಗಲಿ ಅವನು ಸ್ಪೆಂಡ್ ಮಾಡಬೇಕಾಗುತ್ತೆ. ಈ ಕೋವಿಡ್ ಟೈಮ್ನಲ್ಲಿ ಅವನು ಹೊರಗಡೆ ಹೋಗಬೇಕಾಗುತ್ತೆ. ಇದೆಲ್ಲ ಪ್ರಾಬ್ಲಮ್ ಇರೋದ್ರಿಂದ ನನ್ನ ಒಂದು ಕಳಕಳಿ ಏನಂದರೆ, ಈ ಕಾಯ್ದೆ ಹೊರಗಡೆ ಹೋಗೋಣ. As a humanitarian grounds ಮೇಲೆ ನಾವೆಲ್ಲ ಮನೆ ಕೆಲಸದವ್ರನ್ನ ಇಟ್ಕೊಂಡಿದ್ದೀವಿ, ಡ್ರೈವರ್ಗಳಿದ್ದಾರೆ, ನಮ್ಮ ಸುತ್ತಮುತ್ತ ಇರುವಂಥ ಅನ್ಆರ್ಗನೈಸ್ಡ್ ವರ್ಕರ್ಸ್ ಯಾವ್ದಿದ್ದಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತಿದೆ. ಅವ್ರಿಗೆ ನಮ್ಮ ಕೈನಲ್ಲಿ ಏನಾಗುತ್ತೆ ಇವತ್ತು ನಾವು ಹೆಲ್ಪ್ ಮಾಡೋಣ. ಸದ್ಯಕ್ಕೆ ರಿಜಿಸ್ಟ್ರೇಷನ್ ಪ್ರೋಸೆಸ್ ಖಂಡಿತ ಆಗುತ್ತೆ. Government will take action. ನಾನು ಅದ್ರ ಬಗ್ಗೆ ನಾನು ಲೀಗಲ್ ಆಗಿ ಏನು ಹೋಗಬೇಕು ನಾನು ಹೋಗ್ತಾ ಇದ್ದೀನಿ, ನಾವು ಮಾಡ್ತಾ ಇದ್ದೀವಿ. PIL ಇರ್ಬೋದು ಅಥವಾ ಇನ್ನೊಂದು ರಿಟ್ ಪಿಟಿಷನ್ ಇರ್ಬೋದು, ನಾವು ಸರ್ಕಾರಕ್ಕೆ ಯಾವ ಥರ ಡೈರೆಕ್ಷನ್ಸ್ ತರಬೇಕು ನಾವು ತರ್ತೀವಿ. ಆದರೆ ನಮ್ಮ ಒಂದು ವೀಕ್ಷಕರಿಗೆ as a citizen what is his duty? My duty is to approach the court, I will do it. What is your duty? You take care of your workers. ನಿಮ್ಮ ಸುತ್ತಮುತ್ತ ಯಾರಿದ್ದಾರೆ ಅವ್ರಿಗೆ ತಮ್ಮ ಕೈನಲ್ಲಿ ಏನು ಶಕ್ತಿ, ಏನು ಪಾಸಿಬಲ್ ಆಗುತ್ತೆ ಒಂದು ಕೊಡುಗೆ ಕೊಡಿ. ವರ್ಕ್ ಎಕ್ಸ್ಪೆಕ್ಟ್ ಮಾಡಬೇಡಿ. ಈ ಮಂತ್ ವರ್ಕ್ ಎಕ್ಸ್ಪೆಕ್ಟ್ ಮಾಡ್ದೇ ನೀವೇನಾಗುತ್ತೆ ನಿಮ್ಮ ಕೈಯಿಂದ ಈ ತಿಂಗಳಿಗೆ ಅವ್ರಿಗೇನು ವೆಲ್ಫೇರ್, ಅವರ ಒಂದು ಫ್ಯಾಮ್ಲಿಗೆ ಏನು ವೆಲ್ಫೇರ್ ಆಗುತ್ತೆ ಆದಷ್ಟು ಸಪೋರ್ಟ್ ಮಾಡಿದ್ರೆ I think nothing else is required more than that. ಈ Legal ಪ್ರೋಸೆಸ್ ಏನಿದೆ ಇದು ನಾವು ಇದೀವಿ ಮುಂದೆ ನಡ್ಸೋಕ್ಕೆ.
Thank you sir. ಅಸಂಘಟಿತ ಕಾರ್ಮಿಕರ ಕಾಯ್ದೆ ಮತ್ತು ಅವರ ಕಲ್ಯಾಣಕ್ಕಿರಬಹುದಂಥ ಎಲ್ಲ ಸಾಧ್ಯತೆಗಳು ಮತ್ತು ರಿಜಿಸ್ಟ್ರೇಷನ್ ಪ್ರಾಸೆಸ್ ಹೇಗಾಗಬೇಕು ಅನ್ನೋ ವಿಚಾರದಲ್ಲಿ ಮಹತ್ವದ ಮಾಹಿತಿಯನ್ನು ಲೌಡ್ ಸ್ಪೀಕರ್ ಜೊತೆ ಹಂಚಿಕೊಂಡಿದ್ದೀರಿ. ಈ ಕಾರಣಕ್ಕಾಗಿ ತಮಗೆ ವಿಶೇಷವಾದಂತಹ ಕೃತಜ್ಞತೆಗಳು. ಇವತ್ತಿನ ಲಾಕ್ಡೌನ್ ಪೀರಿಯಡ್ನಲ್ಲಿ ಅಸಂಘಟಿತ ಕಾರ್ಮಿಕ ವಲಯ ಎಷ್ಟೆಲ್ಲ ಕಷ್ಟಪಡ್ತಾ ಇದೆ ಮತ್ತು ಅವರ ಕಲ್ಯಾಣಕ್ಕೆ, ಅವರ ಅಭ್ಯುದಯಕ್ಕೆ ಮತ್ತು ಆರ್ಥಿಕವಾಗಿ ಅವರು ಸಬಲೀಕರಣ ಆಗಲಿಕ್ಕೆ ಇರುವಂಥ ಎಲ್ಲ ಸಾಧ್ಯತೆಗಳು ಏನು ಅನ್ನೋ ವಿಚಾರದಲ್ಲಿ ವಿಷಯ ತಜ್ಞರು ಮತ್ತು ವಕೀಲರಾಗಿರ್ತಕ್ಕಂಥ ಅಭಿಷೇಕ್ ಅವರು ಮಹತ್ವದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಇನ್ನೊಂದಷ್ಟು ವಿಶೇಷವಾದ ಸಂಗತಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಿಖರವಾದ ಮಾಹಿತಿಗೆ ನಮ್ಮನ್ನಷ್ಟೇ ಫಾಲೋ ಮಾಡಿ. ಲೌಡ್ ಸ್ಪೀಕರ್, ಇದು ಕಿರ್ಚಾಟ ಅಲ್ಲ, ಸ್ಪಷ್ಟತೆ.